ಆಪರೇಷನ್ ಸಿಂಧೂರ ಯಶಸ್ವಿ. ತಿಪಟೂರಿನಲ್ಲಿ ಬೃಹತ್ ನಾಡಧ್ವಜ ಹಿಡಿದು ಮೆರವಣಿಗೆ. ತಿಪಟೂರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಬೃಹತ್ ತಿರಂಗ ಯಾತ್ರೆ ಇಂದು ಕೆಂಪಮ್ಮ ದೇವಸ್ಥಾನದ ದೇಗುಲದಿಂದ ಕೋಡಿ ಸರ್ಕಲ್, ದೊಡ್ಡಿಪೇಟೆ ಬೀದಿ, ನಗರಸಭೆ ಮುಖ್ಯ ರಸ್ತೆಯಿಂದ ಕಲ್ಪತರು ಕ್ರೀಡಾಂಗಣದವರೆಗೂ ಶಾಲಾ ಮಕ್ಕಳು ತ್ರಿವರ್ಣ ಧ್ವಜದ 1000 ಅಡಿ ಬಾವುಟ ಹಿಡಿದು ಭಾಗವಹಿಸುವ ಮೂಲಕ ದೇಶಾಭಿಮಾನವನ್ನ ಮೆರೆದರು. ಮೆರವಣಿಗೆಯಲ್ಲಿ ದೇಶಾಭಿಮಾನಿಗಳು ಸಂಭ್ರಮವನ್ನ ಆಚರಿಸಿದರು. ನಂತರ ಕಲ್ಪತರ ಕ್ರೀಡಾಂಗಣದಲ್ಲಿ ರಾಷ್ಟ್ರಗೀತೆಯನ್ನ ಹಾಡಿ ಬಲೂನ್ ಬಿಡುವ ಮೂಲಕ ಉದ್ಘಾಟಿಸಿದರು. ಮಾಜಿ ಸೈನಿಕರು ಹಾಗೂ ಹಾಲಿ ಸೈಕಲ್ ಸೈನಿಕರಿಂದ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಚಂದ್ರಶೇಖರ್ ಅವರು ಮಾತನಾಡಿ, ಭಾರತೀಯರೆಲ್ಲರೂ ಒಂದೇ, ದೇಶವನ್ನ ಕಾಪಾಡಲು ಜಾತಿ, ಧರ್ಮ, ಮೇಲು ಕೀಳು ಎಲ್ಲ ಭಾವನೆಗಳನ್ನ ಬಿಟ್ಟು ನಾವು ಎಲ್ಲರೂ ದೇಶದ ರಕ್ಷಣೆಗೆ ಒಗ್ಗಟ್ಟಾಗಬೇಕು ಎಂದರು. ಮಾಜಿ ಮತ್ತು ಹಾಲಿ ಸೈನಿಕರಿಗೆ ಸನ್ಮಾನವನ್ನ ಮಾಡಲಾಯಿತು. ಮಾಜಿ ಶಿಕ್ಷಣ ಸಚಿವರಾದ ಬಿಸಿ ನಾಗೇಶ್, ಖ್ಯಾತ ವೈದ್ಯರಾದ ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಶ್ರೀಧರ್ ವಿವೇಚನಾ, ಜೆಡಿಎಸ್ ಮುಖಂಡರಾದ ಕೆಟಿ ಶಾಂತಕುಮಾರ್, ಚಕ್ನಳ್ಳಿ ಲಿಂಗರಾಜ್, ಸೇವಕರಾದ ಲೋಕೇಶ್ವರ್, ನಿಖಿಲ್ ರಾಜಣ್ಣ, ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ತಿಪಟೂರಿನ ಎಲ್ಲಾ ಶಾಲಾ ಮಕ್ಕಳು, ದೇಶಾಭಿಮಾನಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಮಂಜು ಗುರುಗದಳ್ಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.